Hello guys, welcome back to my new vlog.
Kannada ತಾಯಿ ಮಕ್ಕಳೆಲ್ಲ ಎದ್ ಬಂದ್ರಪ್ಪ, ಹೋಗ್ಮ. ಎದ್ದೇಳ್ರಪ್ಪ, ಎದ್ದೇಳ್ರಪ್ಪ.
ನಾವಿವತ್ತು ಹಾಸನ್ಗೆ ಹೋಗ್ತಾಯಿದ್ದೀರಿ. ನಮ್ಮ ಅಣ್ಣ ಮನೆ ಗೃಹಪ್ರವೇಶ ಇತ್ತು, ಅದಕ್ಕೆ ನೋಡಿ ಕಾರೆಲ್ಲ ರೆಡಿ ಇದೆ. ಕಾರಲ್ಲಿ ನಾವು ನಮ್ಮ ಫ್ಯಾಮಿಲಿ ಎಲ್ಲ ಇವತ್ತು ಗೃಹಪ್ರವೇಶಕ್ಕೆ ಹೋಗ್ತಾಯಿದ್ದೀರಿ ಗೈಸ್. ಬನ್ನಿ, ಹಾಸನ್ಗೆ ಹೋಗ್ತಿರೋದು ನಮ್ಮೂರಿಗೆ.
ಇಲ್ಲಿ ಬಿಡು. ಹಾಂ, ಬಿಡು. ಏನದು?
ಗೈಸ್, ಗಾಡಿ ರೆಡಿ ಆಯಿತು, ಎಲ್ಲ ಹೊರಟಿದ್ದೀರಿ, ಹೋಗೋಣ ಬನ್ನಿ. ಗೈಸ್, ಜಸ್ಟ್ 90 ಕಿಲೋಮೀಟರ್ಸ್ ಇದೆ, ಹಾಸನ್ಗೆ ಹೋಗ್ತಾ ಇದ್ದೀರಿ. ಸ್ವಲ್ಪ ಹೊತ್ತು ಹಂಗೆ ನಿಲ್ಸಿದ್ರಿ, ತುಂಬ ಕಂಟಿನ್ಯೂಸ್ ಆಗಿ ಓಡಿಸ್ಕೊಬಂದರು ನಮ್ಮ ಭಾವ, ಅದಕ್ಕೆ ಒಂದು 90 ಕಿಲೋಮೀಟರ್ಸ್ ಐತೆ ಅಂದ್ಬಿಟ್ಟು ನಿಲ್ಸಿದ್ದೀರಿ. ಹೋಗೋಣ.
12 o'clock midnight.
Guys, finally ಬಂದಿದ್ದೀರಿ ನಮ್ಮ ಅಣ್ಣ ಮನೆ ಹತ್ರ, ನಮ್ಮ ಅಣ್ಣಂದಿರ ಮನೆ ಹತ್ರ. ಇಬ್ಬರು ಸೇರಿ ಕಟ್ಸಿರೋ ಮನೆ ಗೈಸ್ ಇದು. ಇರಿ, ದೂರದಿಂದ ತೋರಿಸ್ತೀನಿ. ಇದೆ ಗೈಸ್, 12 ಗಂಟೆ ಆಗಿದೆ, ಫುಲ್ಲು ಕತ್ಲು, ಎಲ್ಲ ಮಲಗಿರ್ತಾರೆ. ವ್ಲಾಗ್ನ ಬೆಳಗ್ಗೆ ಕಂಟಿನ್ಯೂ ಮಾಡ್ತೀನಿ. ಬಾಯ್.
Tomorrow.
ಶ್ರೀಗುರುಭ್ಯೋ ನಮಃ. ಧ್ರುವಂತೆ ರಾಜ ವರುಣೋ ಧ್ರುವಂ ದೇವೋ ಬೃಹಸ್ಪತಿ ಧ್ರುವಂತ ಇಂದ್ರಶ್ಚ ಅಗ್ನಿಶ್ಚ ರಾಷ್ಟ್ರಾಧಾರಾಯಿತೆ ಧ್ರುವಂ. ಮಾಂ ಶ್ರೀಮಾತಾ ಅನ್ನಪೂರ್ಣೇಶ್ವರಿ ದೇವತಾಯೇ ನಮೋ ನಮಃ. ಶಾಂತಿ ಶಾಂತಿ ಶಾಂತಿರಸ್ತು. ಜ್ಞಾನ ವೈರಾಗ್ಯಂ ಸಿದ್ಧ್ಯರ್ಥಂ ಭಿಕ್ಷಾಂ ದೇಹಿ ಚ ಪಾರ್ವತಿ. ನಿನ್ನಲ್ಲಿ ಭಿಕ್ಷೆಯನ್ನು ಯಾಚಿಸುತ್ತಿದ್ದೇವೆ. ನಮಗೆ ನೂರಾರು ಸಾವಿರಾರು ಜನಕ್ಕೆ ಅನ್ನ ಹಾಕುವ ಕರುಣೆಯನ್ನು ಕರುಣಿಸಮ್ಮ. ನಮ್ಮ ಮನೆಯಲ್ಲಿ ಸದಾಕಾಲ ದವಸ ಧಾನ್ಯ ತುಂಬಿ ತುಳುಕಲಿ, ಹಾಲು ಉಕ್ಕಿ ಬಾನ ಬೇಯಲಿ. ಓಂ.
ಹಾಂ, ಎರಡೇ ಎರಡೇ. ಗೈಸ್, ಹಾಸನ ಬಂದಿದ್ದೀರಿ. ಮಲ್ಕೊಂಬಿಟ್ಟೆ ನೈಟು, 3 ಅವರ್ ನಿದ್ದೆ ಆಗಿರೋದು. ಇವಾಗ ಹಾಸನಕ್ಕೆ ಬಂದಿದ್ದೀರಿ, ಫ್ರೂಟ್ಸ್ ಎಲ್ಲ ಇಸ್ಕೊಂಡು ಹೋಗೋಣ ಅಂತ. ನೋಡಿ, ಹಾಸನ್ ಗೈಸ್ ಇದು. ಇದು ಹಳೆ ಬಸ್ ಸ್ಟ್ಯಾಂಡ್ ಇದು.
ಇವತ್ತು ನಾನು ದೇವಸ್ಥಾನಕ್ಕೆ ಬಿಡ್ತಾ ಇರ್ಲಿಲ್ಲ, 160 ಬಿಡ್ತಿರಲ್ಲ. ಯಾಕಂದ್ರೆ ಬೇರೆ ಅದು ಬೇರೆ ಪೆನ್ ಬರಿಬೋದು ಅಂತ.
ಗೈಸ್, ಹಾಸನ್ಗೆ ಹೋಗ್ಬಿಟ್ಟು ಹಣ್ಣು ಎಲ್ಲ ತೊಗೊಂಡು ಬಂದ್ರಿ ಗೈಸ್. ಇವಾಗ ಹೋಗಿ ಸ್ನಾನ ಮಾಡ್ಕೊಂಡು ಪೂಜೆ ಎಲ್ಲ ನೋಡ್ಕೊಂಡು ಮತ್ತೆ ವಾಪಸ್ ಬೆಂಗಳೂರು ಹೊರಡಬೇಕು ಅಷ್ಟೇ. ಗೈಸ್, ರೆಡಿ ಆಗಿಬಿಟ್ಟು ನೋಡಿ, ಫುಲ್ಲು ರೆಡಿ ಆಗಿಬಿಟ್ಟು ಹೋಟೆಲ್ಗೆ ಬಂದಿದ್ದೀರಿ. ಊಟ ಅಲ್ಲಿ ಮಾಡಿಸಿದ್ರು ನಮ್ಮ ಅಣ್ಣ ಮನೆ ಹತ್ರ, ಬಟ್ ಅಲ್ಲಿ ಖಾಲಿಯಾಗಿತ್ತು ನಾವು ರೆಡಿ ಆಗಿಬಿಟ್ಟು ಹೋಗೋ ಅಷ್ಟಿಗೆ.
ಎಲ್ಲರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸೊ ಹೋಟ್ಲಿಗೆ ಬಂದಿದ್ರಿ, ಊಟ ಮಾಡ್ಕೊಂಡು ಹೋಗ್ತೀರಿ, ಬನ್ನಿ.
3 hours later.
ನನ್ ಬಿಡುಗರು ಈ ಸುರಸುಂದರಾಂಗನ್ಗೆ ಎಣ್ಣ ಕೊಡಕ್ಕೆ ಮಂಡ್ಯದಲ್ಲಿ ಕ್ಯೂ ಕ್ಯೂ ನಿಂತವ್ರೆ.
A few moments later.
Okay guys, ಇವಾಗ ಮನೆ ನೋಡೋಣ ಬನ್ನಿ. ಇದು ಹಾಲು ಮತ್ತು ಇದು ರೂಮು. ಆ ಕಡೆ ಕಬೋರ್ಡ್ ಬರಬೇಕು, ಇನ್ನೂ ಹಾಕ್ಸಿಲ್ಲ, ಹಾಕಿಸ್ತಾರೆ. ಹಾಗೆ ಮುಂದೆ ಬಂದರೆ ಈ ಕಡೆ ರೈಟಲ್ಲಿ ದೇವ್ರ ಮನೆ ಆ್ಯಂಡ್ ಹಾಗೆ ಇದು ಕಿಚನ್ನು ಫುಲ್ಲು. ಅಲ್ಲಿ ಪಕ್ಕದಲ್ಲಿ ಒಂದು ರೂಮ್ ಇದೆ, ಅಲ್ಲಿ ಯಾರೋ ಡ್ರೆಸ್ ಚೇಂಜ್ ಮಾಡ್ತಿದ್ರು ಅಂದ್ಬಿಟ್ಟು. ಹಾಗೆ ಮುಂದೆ ಬಂದರೆ ಇದು ವಾಶ್ರೂಮು.
ಯುನೀಕ್ ಆಗಿದೆ, ಚೆನ್ನಾಗಿದೆ ಗೈಸ್. ಹಾಗೆ ಮುಂದೆ ಬಂದರೆ ಈ ಕಡೆ ಇಂಡಿಯನ್ ವಾಶ್ರೂಮ್ ಇದೆ. ಓಕೆ, ಮತ್ತು ಇದು ಹಿಂದ್ಗಡೆ ಚಿಕನ್ ಮಟನ್ನು ಅಥವಾ ನಾನ್ ವೆಜ್ ಏನಾದ್ರು ಮಾಡ್ಕೊಂಡು ತಿನ್ನೋಕ್ಕೆ, ಮತ್ತು ಆ ಕಡೆ ಸೈಡು ಹಸು ಕಟ್ಟೋದಕ್ಕೆ ಗೈಸ್. ಅಷ್ಟೇ. ಹಂಗೆ ವಾಪಸ್ ಬಂದರೆ ಮತ್ತೆ ಹಾಲು, ಮೇಲ್ಗಡೆ ಟೆರೆಸ್ ಇದೆ. ಇದು ಕಂಪ್ಲೀಟ್ಲಿ ಇವ್ರು ಕಟ್ಸಿರೋ ಮನೆ ಗೈಸ್, ನಮ್ಮ ಅಣ್ಣಂದಿರು.
Few inches later.
Guys, ಊಟ ಎಲ್ಲ ಮುಗಿಸ್ಕೊಂಡು, ಪೂಜೆ ಎಲ್ಲ ಮುಗಿಸ್ಕೊಂಡು ಹೊಟ್ಟಿದ್ದೀರಿ ಅಷ್ಟೇ. ಇವಾಗ ಬ್ಯಾಂಗ್ಳೂರ್ಗೆ ಹೋಗ್ತೀರಿ. ಜಾಸ್ತಿ ಮಾಡೋಕ್ಕಾಗಿಲ್ಲ ವೀಡಿಯೋ, ಫುಲ್ ಫಂಕ್ಷನ್ ಇದ್ದಿದ್ದರಿಂದ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿ. ಬಾಯ್.
ಅಲ್ಲಲ್ಲ, thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ. Thank you, thank you ಚಿನ್ನ. Thank you ಅಪ್ಪಿ, thank you ಅಪ್ಪಿ.
ನನ್ನ ಕನ್ನಡ, ಕನ್ನಡ ತಾಯಿಗೆ ಜನ್ಮವೇ ಚಿರಋಣಿ.